Hello friends, doctor mom ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ವಿಶೇಷವಾದಂಥ ಒಂದು ಸಂಚಿಕೆ ಅಂತಲೇ ಹೇಳ್ಬೋದು. ಒಂದು ವಾರದಿಂದ ಹಾಸನ್ ಡಿಸ್ಟಿಕ್ಕಲ್ಲಿ ತುಂಬ ಹೃದಯಾಘಾತಗಳಾಗಿದ್ದಾವೆ. ಅದು ಯಾವುದು ಅಂದರೆ ಮೂವತ್ತರಿಂದ ಐವತ್ತು ವರ್ಷ ವಯಸ್ಕರಲ್ಲಿ ಮಾತ್ರ ಈ ಹೃದಯಾಘಾತ ಹೆಚ್ಚಾಗಿ ನಾವು ನ್ಯೂಸಲ್ಲೆಲ್ಲ ಕೇಳಿದ್ದೀವಿ, ಓದಿದ್ದೀವಿ. ಆ ಟಾಪಿಕ್ ಬಗ್ಗೆ ನಾನು ನಮ್ಮ ಮಗ ಆದಂಥ Doctor Arjun Hosalli, M B B S, M D general medicine, critical care fellowship ಮಾಡಿದ್ದಾರೆ. ಈ ಟಾಪಿಕ್ ಬಗ್ಗೆ ನಮ್ಮ ಫ್ರೆಂಡ್ಸಿಗೆಲ್ಲ ಜಾಸ್ತಿ ತಿಳುವಳಿಕೆ ಮೂಡಿಸಬೇಕು ಅನ್ನೋ ಒಂದು ವಿಚಾರಕ್ಕೆ ಈ ಟಾಪಿಕ್ ತೊಗೊಂಡ್ಬಿಟ್ಟು ಸುದೀರ್ಘ ವಿಷಯವನ್ನು ನಾವು ಚರ್ಚೆ ಮಾಡೋಣ. ಸೊ ಈಗ ಈ ನಮ್ಮ ಚಾನಲ್ಗೆ ನಮ್ಮ ಮಗನ್ನು welcome ಮಾಡ್ತಾಯಿದ್ದೀನಿ. Hello Arjun, welcome to Doctor Mom channel. ಇವತ್ತು ನಿನ್ನ ಜೊತೆ ನಮ್ಮ ಫ್ರೆಂಡ್ಸ್ಗೋಸ್ಕರ ಸುಮಾರು ವಿಷಯಗಳನ್ನು ಚರ್ಚೆ ಮಾಡೋಣ. ಟಾಪಿಕ್ ಏನು ಅಂತಂದರೆ, ಮೂವತ್ತರಿಂದ ಐವತ್ತೈದು ವರ್ಷದ ವಯಸ್ಕರಲ್ಲಿ ಹಾಸನ್ ಡಿಸ್ಟಿಕಲ್ಲಿ ತುಂಬ ಹೃದಯಾಘಾತ ಆಯ್ತಲ್ಲ, ಅದ್ರ ಬಗ್ಗೆ ಎಲ್ರಿಗೂ ತಿಳುವಳಿಕೆ ಮತ್ತು ಅದರ ನಾಲೆಡ್ಜ್ ಬರಲಿ ಅನ್ನೋ ಒಂದು ವಿಷಯಕ್ಕೆ ನಿಮ್ಮನ್ನ ಇವತ್ತು ನಾನು ಪಾಡ್ಕ್ಯಾಸ್ಟ್ ಮಾಡೋಕ್ಕೆ ಇಷ್ಟಪಟ್ಟಿದ್ದೀನಿ. ಸೊ ಈಗ ನಮ್ಮ ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ನಮ್ಮ ಫ್ರೆಂಡ್ಸ್ಗೋಸ್ಕರ ಹಂಚ್ಕೊಳ್ಳೋಣ. ನನ್ನ ಮೊದಲನೇ ಪ್ರಶ್ನೆ ಏನಂತ ಹೇಳಿದರೆ, ಯಾಕೆ ಈ ಹೃದಯಾಘಾತ ಅಂದರೆ ಏನು? ಇಕ್ಕ ಇಷ್ಟು ಚಿಕ್ಕ ವಯಸ್ಸಿನವ್ರಿಗೆ ಯಾಕೆ ಈಗ ಹೃದಯಾಘಾತಗಳು ಜಾಸ್ತಿ ಆಗ್ತಾ ಇದ್ದಾವೆ? ಇದಕ್ಕೆ ಅರ್ಜುನ್ ಏನು ಹೇಳ್ತೀಯ?
ಎಲ್ರಿಗೂ ನಮಸ್ಕಾರ. ಫಸ್ಟ್ನೇದಾಗಿ ನನ್ನ ಪಾಡ್ಕ್ಯಾಸ್ಟ್ ಮಾಡೋಕ್ಕೆ ನಮ್ಮ ತಾಯಿಗೆ ಧನ್ಯವಾದಗಳು, ಮತ್ತು ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅವಕಾಶ ಕೊಟ್ಟಿದ್ದಕ್ಕೆ. ಈಗ ಟಾಪಿಕ್ಕಿಗೆ ಬರೋದಾದರೆ, ಹೃದಯಾಘಾತ ಅಂದ್ರೇನು? ಸೊ ನಮ್ಮ ಹೃದಯ ಅಂದರೆ ಅದು ದೇಹದಲ್ಲಿರುವಂಥ ಒಂದು ಪಂಪ್ ಅಥವಾ ಮೋಟಾರ್. ಸೊ ಇದು ಹೃದಯ ಪೂರ್ತಿ ದೇಹಕ್ಕೆ ರಕ್ತವನ್ನು ಸಂಚಾರ ಸರ್ಕ್ಯುಲೇಟ್ ಮಾಡುತ್ತೆ. ಸೊ ಆ ಹೃದಯದ ಮೇಲೆ ಈ ರೀತಿಯಾಗಿ ಮೂರು ರಕ್ತನಾಳಗಳು ಇರ್ತವೆ. ಸೊ ಆ ಹೃದಯಕ್ಕೆ ಸಪ್ಲೈ ಮಾಡುವಂಥ ರಕ್ತನಾಳಗಳಿವು, ಹೃದಯಕ್ಕೆ ರಕ್ತವನ್ನು ಸಪ್ಲೈ ಮಾಡುವಂಥ ರಕ್ತನಾಳಗಳು. ಸೊ ಅದರಲ್ಲಿ ಬ್ಲಾಕೇಜಸ್ ಆದಾಗ ಹೃದಯಾಘಾತ ಆಗುತ್ತೆ. ಸೊ ಇದು ಹೃದಯಾಘಾತ ಆಗುವ ಪ್ರಕ್ರಿಯೆಯನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಎರಡನೇದಾಗಿ ಯಾಕೆ ಆಗ್ತಾ ಇದೆ ಡಿಸೀಸ್? ಸೊ ಇದಕ್ಕೆ ಮೇಜರ್ ಕಾರಣ ಅಂದರೆ ಬಿ ಪಿ, ಶುಗರ್ ಕಂಟ್ರೋಲ್ ಇರದೇ ಇರುವುದು. ನೆಕ್ಸ್ಟ್ ಬರುವಂಥದ್ದು ವಂಶಾವಳಿ, ಜೆನೆಟಿಕಲಿ ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ ಅದರಿಂದ ಆಗುವಂಥದ್ದು. ನೆಕ್ಸ್ಟ್ ಬರೋದು ಅತಿಯಾದ ಕೊಲೆಸ್ಟ್ರಾಲ್. ಕೊಲೆಸ್ಟ್ರಾಲಲ್ಲಿ ಮುಖ್ಯವಾಗಿ ಟ್ರೈಗ್ಲಿಸರೈಡ್ ಮತ್ತು ಎಲ್ ಡಿ ಎಲ್ ಆ ಬ್ಯಾಡ್ ಕೊಲೆಸ್ಟ್ರಾಲ್ಗಳು ಹೆಚ್ಚಾಗಿರುವುದು, ಸಮತೋಲನ ಬ್ಯಾಲೆನ್ಸ್ಡ್ ಆಹಾರ, ಬ್ಯಾಲೆನ್ಸ್ಡ್ ಡಯಟ್ ಇರದೇ ಕಾರಣ. ನೆಕ್ಸ್ಟ್ ಬರುವಂಥದ್ದು ಅಂದರೆ ಲೆಸ್ ಸ್ಲೀಪ್. ನೆಕ್ಸ್ಟ್ ಬರುವಂಥದ್ದು ಸ್ಟ್ರೆಸ್, ಒತ್ತಡದ ಜೀವನ. ನೆಕ್ಸ್ಟ್ ಬರೋದು prolong sitting. Prolong sitting is equal to smoking. ಅಂದರೆ ಅತಿಯಾಗಿ ಅತಿಯಾಗಿ ದಿನದಲ್ಲಿ ಏಳೆಂಟು ಗಂಟೆಗಳು ಸತತ ಪ್ರತಿನಿತ್ಯ ಸತತವಾಗಿ ಕಂಟಿನ್ಯೂಸ್ ಆಗಿ ಕೂರೋದು is equal to ಅದು ಸ್ಮೋಕಿಂಗ್ ಮಾಡುವುದಕ್ಕೆ ಸರಿಸಮ ಅಂತ ಹೇಳಿದ್ದಾರೆ.
ಒಂದು
ನೆಕ್ಸ್ಟ್ ಬರುವಂಥದ್ದು ಸ್ಮೋಕಿಂಗ್, ಧೂಮಪಾನ, ಮದ್ಯಪಾನ. ಸೊ ಇವೆಲ್ಲ ಹತ್ತು ಕಾರಣಗಳಿಂದ ನಮಗೆ ಹೃದಯಾಘಾತ ಬರುವಂಥ ಸಾಧ್ಯತೆ ಇರುತ್ತೆ.
ಅರ್ಜುನ್, ನೀವು ಈಗಾಗಲೇ ಹೃದಯ ಹೃದಯಾಘಾತ ಅಂದ್ರೇನು, ಹೃದಯಾಘಾತಕ್ಕೆ ಕಾರಣ ಏನು ಅಂತ ಒಂದು ಹತ್ತು ಕಾರಣ ತಿಳಿಸಿದ್ರಿ. ಇದಕ್ಕೆ ಈಗಿನ ಜೀವನ ಶೈಲಿ ಇರ್ಬೋದು ಅಥವಾ ನಮ್ಮ ಈಗಿನ ಹೊಸ ತಂತ್ರಜ್ಞಾನದ ಇದರಿಂದ ಏನಾದರೂ ಈ ಥರ ಜಾಸ್ತಿ ಆಗ್ತಿದೆಯಾ ಅರ್ಜುನ್? ನಿಮ್ಗೆ ಏನು ಅನ್ನಿಸ್ತಾ ಇದೆ ಇದು?
ಹೌದು, ಡೆಫಿನೆಟ್ಲಿ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಮಧ್ಯವಯಸ್ಕರಲ್ಲಿ ಜಾಸ್ತಿ ಇನ್ಸಿಡೆನ್ಸಸ್ ಅಂದರೆ ಕೇಸಸ್ ಜಾಸ್ತಿ ರಿಪೋರ್ಟ್ ಆಗ್ತದೆ.
ಹ್ಞೂ
ಇದು ಇವರು ಇವ್ರ ಪ್ರಶ್ನೆ ಅತಿಯಾದ ವಿಚಾರ ಮಾಡುವಂಥ ಪ್ರಶ್ನೆ. ಇದಕ್ಕೆ ಇವರ ಜೀವನ ಶೈಲಿ ಮತ್ತು ತನ್ ತಂತ್ರಜ್ಞಾನ ಎರಡು ಕೇಳಿದ್ದಾರೆ ಕ್ವಶನ್ ಇದರಲ್ಲಿ. ಎರಡೂ ಇದಕ್ಕೆ ಕಾರಣ ಹೌದು. ಯಾಕೆ ಅಂದರೆ ಜೀವನ ಶೈಲಿ ಅಂದರೆ ಆವಾಗ ಜೀವನ ಶೈಲಿ ಸ್ವಲ್ಪ ನಿಧಾನಗತಿಯಲ್ಲಿತ್ತು. Life style nine to five job, ಆ ಥರ ಓವರ್ ಡ್ಯೂಟೀಸ್ ಇದ್ರೂ ನೆಕ್ಸ್ಟ್ ದಿನ ಈಗ ಅವಾಗೂ ನೈಟ್ ಶಿಫ್ಟ್ಸು, ಅವಾಗೂ ಡೇ ಶಿಫ್ಟ್ಸು ಎಲ್ಲ ಇರ್ತಾ ಇತ್ತು. ಬಟ್ ಆದರೆ ಆವಾಗ ಜೀವನ ಶೈಲಿ ನಿಧಾನಗತಿಯಲ್ಲಿತ್ತು. ಎಲ್ಲರ ಕೈಯಲ್ಲಿ ಫೋನ್ಗಳಾಗಲಿ, ಎಲ್ಲರ ಕೈಯಲ್ಲಿ ಲ್ಯಾಪ್ಟಾಪ್ಗಳಾಗಲಿ, ಆಮೇಲೆ ಇಂಟರ್ನೆಟ್ ಆಕ್ಸೆಸ್ ಆವಾಗ ಅಷ್ಟು ಇರಲಿಲ್ಲ. ಸೊ ಇದು ಬಂದಾಗಿನಿಂದ ನಮ್ಮ ಜೀವನ ಶೈಲಿ ಬಹಳ ಫಾಸ್ಟ್ ಆಗಿದೆ ಮತ್ತು ಸರಿಯಾಗಿ ರೆಸ್ಟ್ ಸಿಗ್ತಾ ಇಲ್ಲ. ಮತ್ತು ರೆಸ್ಟ್ ಟೈಮಲ್ಲೂ ಕೂಡ ನಾವು ಸ್ಕ್ರೀನನ್ನು ಬಳಸ್ತಾ ಇದೀವಿ ಜಾಸ್ತಿ. ಅದಕ್ಕೆ ತಂತ್ರಜ್ಞಾನ ಅಂದರೆ easy laptop, easy phone and easy television ಅನ್ ಇದಕ್ಕೆ ಮತ್ತು ಇದು ಇದಿಷ್ಟು ಅಲ್ಲದೆ ಇದಕ್ಕೆ ಈಸಿ ಇಂಟರ್ನೆಟ್ ಅಥವಾ ಅಂತರ್ಜಾಲ. ಸೊ ಸ್ಕ್ರೀನ್ ಟೈಮ್ ಜಾಸ್ತಿ ಆಗ್ತಾ ಇದೆ. ಸೊ ತಂತ್ರಜ್ಞಾನ ನಮ್ಮನ್ನು ಬಲಿಪಶು ಮಾಡ್ತಾ ಇದೆ. ನಾನು ಹೇಳಿರೋ ಹತ್ತು ಕಾರಣ ಜೊತೆಗೆ ಈ ಜೀವನ ಶೈಲಿ, ಲಾ ಫಾಸ್ಟ್ ಲೈಫ್ ಸ್ಟೈಲ್ ಕೂಡ ನಮಗೆ ಇವತ್ತು ಶಾಪ ಆಗ್ತಾ ಇದೆ. ಜೀವಕ್ಕೆ ಕುತ್ತು ಬರುವಂಥ ಸನ್ನಿವೇಶಗಳು ಆರೋಗ್ಯಕ್ಕೆ ಹೌದು ಹೌದು ಮಾರಕ ಆಗ್ತಾ ಇದೆ.
ಜಾಸ್ತಿ ಆಗ್ತಾ ಇದ್ದಾವೆ, ಜಾಸ್ತಿ ಆಗ್ತಾ. ಅರ್ಜುನ್, ಈಗ ಈ ಥರ ಹೃದಯಾಘಾತ ಆಗೋದಕ್ಕೆ ಗುಣಲಕ್ಷಣ ಏನಿರ್ತವೆ?
ಆಲ್ರೆಡಿ ನಾನು ಹೇಳಿದಾಗೆ ಹೃದಯಾಘಾತ ಬಂದಾಗ ಹೇಗೆ ಯಾವ ರೀತಿ ಇದನ್ನು ಗುರ್ತಿಡ್ಕೋಬೇಕು ಅಥವಾ ಸಂಶಯ ಪಟ್ಟಬೇಕು, ನನಗೆ ಬರ್ತಾ ಇದ್ದಾನ ಇಲ್ಲ ಅಂತ ಸಂಶಯ ಪಡೋದು ಹೇಗೆ ಅಂತಂದರೆ, ಕಾಮನ್ಲಿ ಎಲ್ಲರಿಗೂ ಎದೆ ನೋವು ಬರುತ್ತೆ. ಎದೆ ನೋವು ಸೆಂಟ್ರಿಗಾದ್ರೂ ಮಧ್ಯದಲ್ಲಾದರೂ ಬರ್ಬೋದು, ಎಡಗಡೆ ಎದೆ ಭಾಗದಲ್ಲಾದರೂ ಬರ್ಬೋದು. ಕೆಲವೊಂದು ಸರಿ ಕೆಲವೊಬ್ಬರಿಗೆ ಬಲಗಡೆ ಭಾಗನೂ ಬರಬಹುದು, ಆ ಸಾಧ್ಯತೆಗಳಿದ್ದಾವೆ. ಮತ್ತು ನಮ್ಮ ಕುತ್ತಿಗೆಯಿಂದ ಹಿಡ್ಕೊಂಡು ನಮ್ಮ ನಾಭಿ ಹೊಕ್ಕಳು ತನಕ ನಾವು ಯಾವುದೇ ಭಾಗದಲ್ಲಾದರೂ ಬರ್ಬೋದು. ಅದು ಜಾಸ್ತಿ ಮಧ್ಯಭಾಗದಲ್ಲಿರುತ್ತೆ ಮತ್ತು ಅದು ಶುರು ಮಧ್ಯದಲ್ಲಾಗಿ ಮಧ್ಯದಿಂದ ಹಿಂದೆ ಬೆನ್ನಿಗೆ ಹೋಗುವ ಸಾಧ್ಯತೆಗಳು ಹೆಚ್ಚಿರ್ತವೆ, ಇಲ್ಲಾಂದರೆ ಎಡಭಾಗದ ಕೈಗೆ ಹೋಗುವ ಸಾಧ್ಯತೆಗಳು ಹೆಚ್ಚಿರ್ತವೆ. ಕೆಲವೊಂದು ಸರಿ ಬರೀ ಎದೆ ಅಥವಾ ಮಧ್ಯಭಾಗದಿಂದ ಕುತ್ತಿಗೆಗೆ ಸೆಳೆತಾನೂ ಇರಬಹುದು.
ಮಧ್ಯದಿಂದ ಇರ್ಬೋದು. ಹ್ಞೂ
ಇದರ ಜೊತೆ ಜೊತೆಯಾಗಿ ಆಯಾಸ ಬರುವಂಥದ್ದು, ಉಸಿರಾಟ ಸರಳವಾಗಿ ಆಗದೇ ಇರುವಂಥದ್ದು, ಮತ್ತು ವಾಂತಿ ಆಗುವಂಥದ್ದು, ಮತ್ತು ಬೆವರು ಸಿಕ್ಕಾಪಟ್ಟೆ ಬೆವರುವಂಥದ್ದು, ಮತ್ತು ಏನೋ ಒಂದು ಭಾರ, ಒಂದು ಕಲ್ಲನ್ನು ತಗೊಂಡ್ಬಿಟ್ಟು ಎದೆ ಮೇಲೆ ಇಟ್ಟಿರುವ ರೀತಿಯಲ್ಲಿ ಭಾರ ಆಗುವಂಥದ್ದು, ಇವೆಲ್ಲ ಈ ರೀತಿ ಗುಣಲಕ್ಷಣಗಳಿದ್ರದ್ದು.
ಹ್ಞೂ ಹ್ಞೂ ಬೆವರೋದು. ಹ್ಞೂ ಹ್ಞೂ ಭಾರ. ಹ್ಞೂ
ಇನ್ನು ಕೆಲವೊಬ್ಬರಿಗೆ ಲಾಂಗ್ ಸ್ಟ್ಯಾಂಡಿಂಗ್ ಡಯಾಬಿಟಿಕ್ ಅನ್ಕಂಟ್ರೋಲ್ಡ್ ಇದ್ದವರಿಗೆ ಎದೆನೋವು ಬರದೇ ಇರುವಂಗೆ ನಾವು ಅದಕ್ಕೆ ಸೈಲೆಂಟ್ ಎಮ್ ಐ ಅಂತ ಕೂಡ ಕರಿತೀವಿ.
ಡಯಾಬಿಟಿಕ್ ಪೇಷಂಟಿಗೆ ಪೇಷಂಟ್ ಓಕೆ ಹಾಂ ಹಾಂ ಸರಿ.
ಅಂದರೆ ಅಲ್ಲಿ ಎದೆನೋವು ಬರೋದೇ ಇಲ್ಲ, ನೀವು ಯಾವುದೇ ರೀತಿಯಾದ ಜಾಗದಲ್ಲಿ ನೋವು ಬರದೇ ಇರಬಹುದು.
ಹ್ಞೂ ಹ್ಞೂ
ಬರೀ ಅವ್ರಿಗೆ ತೀವ್ರ ಗತಿಯಲ್ಲಿ ಆಯಾಸ ಮತ್ತು ಬೆವರು, ಇವೆರಡರಲ್ಲಿ ಒಂದು ಅಥವಾ ಒಂದಾದರೂ ಇರ್ಬೋದು ಅಥವಾ ಎರಡೂ ಇರ್ಬೋದು.
ಹ್ಞೂ ಹ್ಞೂ
ಸೊ ಇವೆಲ್ಲ ಗುಣಲಕ್ಷಣಗಳು.
ಹ್ಞೂ ಕೇಳಿದ್ರಲ್ಲ ಫ್ರೆಂಡ್ಸ್, ಇಲ್ಲಿವರೆಗೂ ಡಾಕ್ಟರ್ ಅರ್ಜುನ್ ಅವರು ಹೃದಯಾಘಾತ ಅಂದ್ರೇನು, ಅದಕ್ಕೆ ಬರ್ ಯಾವ ಯಾವೆಲ್ಲ ಕಾರಣಗಳಿಗೆ ಹೃದಯಾಘಾತ ಆಗುತ್ತೆ, ಅದರ ಗುಣಲಕ್ಷಣ ಏನು ಅಂತ ನಮಗೆ ಇಲ್ಲಿವರೆಗೂ ತಿಳಿಸ್ಕೊಟ್ಟಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಹೃದಯಾಘಾತಕ್ಕೆ ಮುಂಜಾಗ್ರತೆ ಏನು ಮಾಡ್ಕೋಬೇಕು, ನಮ್ಮ ಜೀವನ ಶೈಲಿಯನ್ನು ಯಾವ ರೀತಿ ಇಟ್ಕೋಬೇಕು ಮತ್ತು ಹೃದಯಾಘಾತ ಆದಾಗ ಪ್ರಥಮ ಚಿಕಿತ್ಸೆ ಯಾವ ರೀತಿ ಪಡಿಬೇಕು, ಮತ್ತು ಹೃದಯಾಘಾತ ಮುಂಚೆ ಪ್ರಿಕಾಷನ್ ಆಗಿ ಮುಂಜಾಗ್ರತೆಯಾಗಿ ನಾವು ಯಾವೆಲ್ಲ ಟೆಸ್ಟ್ಗಳು ಮಾಡಿಸ್ಕೋಬೇಕು ಅಂತ ಮುಂದಿನ ಸಂಚಿಕೆಯಲ್ಲಿ ಅವರು ತಿಳಿಸ್ಕೊಡ್ತಾರೆ. ದಯವಿಟ್ಟು ಮುಂದಿನ ಸಂಚಿಕೆಯನ್ನು ತಾವೆಲ್ಲರೂ ನೋಡಿ ಇದರ ಸದುಪಯೋಗ ಪಡೆಯಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.